ನನ್ನ ಆತ್ಮೀಯ ಎಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ತಿಳಿಸ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ನಾವು ಇವತ್ತು ದಡೇಸೂಗೂರು ಗ್ರಾಮದ ಶ್ರೀ ವೀರೇಶ್ ಅವರವರ ಒಂದೇನು ಗೊಬ್ಬರ ಕಲ್ಸಕಚ್ಚಾರ ಅವ್ರ ಹೊಲಕ್ಕೆ ನಾವು ನೇಸರ ಮ್ಯಾಜಿಕ್ ಕೊಟ್ಟಿದ್ವಿ ಲೆವೆನ್ ಪ್ಲಸ್ ಒಂದಂಗೆ. ಅದನ್ನ ಯಾವ ಥರ ಕಲ್ಸೋದು ಅಂತಂದೇಳಿ ನಾನು ಈಗ ಹೇಳ್ಕೊಡ್ತೀನಿ ನಿಮಗೆಲ್ಲ. ನಿಮ್ಮ ಗೊಬ್ಬರದ ಸ್ವಲ್ಪ ಭಾಗನ ಒಂದು ಪುಟ್ಟಿನಲ್ಲಿ ತಗೋಬೇಕು. ಅಷ್ಟು ಸಾಕ್ರಿ ಸರ್, ಅಷ್ಟು ಸಾಕು. ಅದಕ್ಕೆ ನೇಸರ್ ಮ್ಯಾಜಿಕ್ಕನ್ನು ಈ ಥರ ಹಾಕ್ಕೊಂಡು ನೀರು ಕೊಡಪ್ಪ ಅಲ್ಲಿ. ಅಷ್ಟು ಹಾಕ್ಬಿಡಪ್ಪ, ಅಷ್ಟು ಹಾಕು, ಅಷ್ಟು ಹಾಕಿ ಕಲ್ಸು, ಅಷ್ಟು ಹಾಕಿ ಕಲ್ಸು. ಹಾಂ, ಕಲಸಿ ಆದ್ಮೇಲೆ ಒಂದು ಸ್ವಲ್ಪ ನೀರು ಚುಂಗ್ಸೋದು. ಅಂದರೆ ಈ ನೇಸರ್ ಮ್ಯಾಜಿಕ್ ಅಂತ ಪೂರ್ತಿ ಸಣ್ಣ ಪುಡಿ ಇರೋದ್ರಿಂದ ಈ ಥರ ಸ್ವಲ್ಪ ನೀರು ಚುಂಬಿಸಿ ಕಲಸ್ಬಿಟ್ರೆ ಪ್ರತಿ ಕಾಳಿಗೂ ಕೂಡ ಅದು ಹತ್ಕೊಂತತೆ. ಯಾವುದೇ ಗೊಬ್ಬರ ಜೊತೆ ಕಲಿತದ, ಹಂಗೇನಿಲ್ಲ. ಆಮೇಲೆ ಗೊಬ್ಬರ ಕೂಡ ನೀರು ಹೊಡೆಯಲ್ಲ. ಇಲ್ಲ ಅಂದ್ರೆ ಹಂಗೆ ಹಾಕಿದ್ರೆ ಏನಾಗ್ತದ, ಸಣ್ಣ ಪುಡಿ ಇರೋದ್ರಿಂದ ಕೈಯಾಗಿಂದ ಗಾಳಿಗೆ ಆರೋಗ ಒಂದು ಚಾನ್ಸಸ್ಗಳು ಇರ್ತದ. ಈ ಥರ ನಮ್ಮ ರೈತರು ಈಗೇನು ಕಲಿಸ್ತಾ ಇದಾರಲ್ಲ, ಈ ಥರ ಕಲ್ಸ್ಕೊಂಬಿಟ್ರೆ ಇದು ತುಂಬ ಎಲ್ಲ ಕಾಳುಗಳ ಜೊತೆಗೂ ಕಲಿತದ. ನೆಕ್ಸ್ಟ್ ಏನು ಇಷ್ಟು ಕಲ್ಸ್ಕೊಂಡು ನಾವು ಆ ಥರ ಗೊಬ್ಬರ ಜೊತೆಗೆ ಇದನ್ನು ಕಲ್ಸೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಒಂದು ಗೊಬ್ಬರ ಜೊತೆಗೆ ಕೂಡ ಮಿಕ್ಸ್ ಆಗ್ತದ. ಹ್ಞೂ, ಅಷ್ಟು ನೀಟಾಗಿ ಕಲ್ಸ್ಬಿಡೋಣ, ಹತ್ತಿ ಕಾಳು ಕಲ್ಸ್ದಂಗೆ ಕಲ್ಸ್ಬಿಡ. ಹಾಂ
ಕಾಂಪ್ಲೆಕ್ಸ್ ಆರು ಏರಿಯಾ ಇದು ನಾಲ್ಕು ಏರಿಯಾ ಎರಡು ಕಾಂಪ್ಲೆಕ್ಸ್ ಹನ್ನೆರಡು ಆತಾವ ಸರ್. ಸಣ್ಣ ಪೈರ್ ಐತೆ ಅವು.
ಇನ್ನು ಎರಡು ಈ ಈ ರೀತಿ
ಹಾಂ ಅಷ್ಟು ಕಲ್ಸಿ ಹಾಕ್ಬಿಡೋಣ ಈಗ ಅದು. ಹಾಕಿ ಮತ್ತೆ ಒಂದು ಪುಟ್ಟಿ ಸೇಮ್.
ನಾಲ್ಕು.
ಹಾಂ, ಹಂಗೆ ಮೇಲೆಲ್ಲ ಹಾಕ್ಬಿಡ್ರಿ. ಹಾಂ, ರೈಟ್. ಅದೇ ಥರ ಆರು ಪ್ಯಾಕೆಟ್ ಅದೇ ಥರ ಕಲ್ಸ್ಬಿಡ್ರಿ.
ನೇಚಲ್.
ಹಾಂ,
ಇದು ಯಾಕಂಬರದ ಡಿ ಎಫ್.
ಈ ಥರನೇ ಪ್ರತಿ ಪ್ಯಾಕೆಟನ್ನು ಕಲಿಸ್ಬೇಕು. ಆ ಥರ ಪ್ರತಿ ಕಾಳಿಗೂ ಕೂಡ ಕಲ್ತ್ಬಿಟ್ರೆ ತುಂಬ ಚೆನ್ನಾಗಿ ನಾವು ಎಲ್ಲ ಇಡೀ ಹೊಲನೂ ಕವರ್ ಮಾಡ್ಕೋಬೋದು. ನಾವು ಆ ಥರ ಕಲೋದ್ರಿಂದ ಎಲ್ಲ ಗೊಬ್ಬರ ಹಾಕಿದ ಜೊತೆಗೆ ಪ್ರತಿ ಕಾಳು ಕೂಡ ಕಲ್ತ್ಕೊಂಡ್ಬಿಡ್ತದ. ಇರಲಿ ಸರ್, ವೀರೇಶ್ ಸರ್, ಮತ್ತೆ ಬೇಕಾದ್ರೆ ಇನ್ನೊಂದು ಹಾಕ್ಕೊಂಡು ಕಲ್ಸೋವಂತ್ರಿ. ಇವರು ನಮ್ಮ ವೀರೇಶ್ ಅಣ್ಣ ಅಂತಂದೇಳಿ ಸುಮಾರು ಒಂದು ಐವತ್ತು ಎಕರೆ ಹೊಲ ಮಾಡ್ತಾರ. ವೀರೇಶ್ ಅಣ್ಣ, ಹೋದ್ ಬೆಳೆ ನಮ್ಮ ನೇಸರ್ ಮ್ಯಾಜಿಕ್ ಬಳಸಿದ್ರಲ್ಲ, ಇದು ರಿಸಲ್ಟ್ ಹೆಂಗ ಅನ್ಸುತ್ತೆ ನಿಮಗೆ?
ಪರವಾಗಿಲ್ಲ ಸರ್, ಚೆನ್ನಾಗೈತೆ,
ಚೆನ್ನಾಗೈತಾ? ಚೆನ್ನಾಗೈತೆ. ಇಳುವರಿ ಸ್ವಲ್ಪ ಹೆಚ್ಚಿಗೆ ಹೆಚ್ಚಕ್ಕೆ ಹೆಚ್ಚಾಗೆ ಬಂದಿರ್ತ ಮತ್ತೆ ಹಂಗಾಗಿ ಈ ಬೆಳೆ ಮತ್ತೆ ಅಡ್ವಾನ್ಸ್ ತಗೊಳಕತ್ತೀರಿ ನೀವು.
ಹೊಸಾಗಿ ಬಂದೈತೆ. ಅಡ್ವಾನ್ಸ್ ತಗೊಂಡಿವಿ.
ಓಕೆ, ಉಳಿದಂತೆ ಎಲ್ಲ ರೈತರು ಈ ನೇಸರ್ ಮ್ಯಾಜಿಕ್ ಬಳಸ್ಬೋದೇನಪ್ಪ?
ಬಳಸ್ಬೋದು ಬಳಸ್ಬೋದು.
ಬಳಸ್ಬೋದಲ್ರಿ? Okay, thank you, thank you. ನೋಡಿ ಆದ್ಮೇಲೆ ಇಷ್ಟ ಇದನ್ನ ಕಲ್ಸಂತ ಒಂದು ಪ್ರೊಸೆಸ್ ಇರ್ತದ. ಇದನ್ನ ಮಾಡ್ಕೊಂಬಿಟ್ರೆ ತುಂಬಾ ನಿಮ್ ಗದ್ದೆನೂ ಕೂಡ ನೀಟಾಗಿ ಬರ್ತದ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ Urvi Life management. ಅದಷ್ಟು ಆಗಿಲ್ಲ ಅಂದ್ರೆ ಏನಾಗ್ತದ, ಗಾಳಿನಲ್ಲಿ ಹೋಗಂತ ಚಾನ್ಸಸ್ ಇರ್ತದೆ ಅದು. ಹಾ, ಗ್ರೂಪ್ಗೆ ಹಾಕ್ತೀನಿ ಸರ. ನೀವೇನು ಅದಕ್ಕೆ ಬಿಡ್ರಿ, ಅದೇನು ನೀರು ಹೊಡೆಯಂಗಿಲ್ಲ. ಮತ್ತೆ ನೀರು ಹೊಡಿತೇನಂತ ಭಯ ಏನು ಬೇಡ. ನೀರು ಯಾವುದೇ ಕಾರಣಕ್ಕೆ ನೀರು ಹೊಡೆಯಲ್ಲ, ಅದು ನೀಟಾಗಿ ಕಲಿತದ.